ಈ ಸ್ವರ್ಣವಲ್ಲಿ ಗುರು ಪರಂಪರೆಗೆ ಇವತ್ತೊಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹ ದಿವಸ. ಯಾಕಂದರೆ ಬಹಳ ದಿನಗಳ ಪ್ರಯತ್ನದ ನಂತರ ಒಬ್ಬ ಅತ್ಯಂತ ಯೋಗ್ಯತಾವಂತ ಶಿಷ್ಯರು ನಮಗೆ ದೊರೆತಿದ್ದಾರೆ ಅನ್ನೋದು ನಮಗಂತೂ ಬಹಳ ಮನಸ್ಸಿಗೆ ತುಂಬಿ ಬಂದಿದೆ. ಅವರಿಗೆ ಈ ಪರಂಪರೆಯಲ್ಲಿ ಉಪಾಸಿಸಲ್ಪಡ್ತಿರುವ ಲಕ್ಷ್ಮೀ ನರಸಿಂಹ, ಶಾರದಾಂಬ, ಶ್ರೀ ಚಂದ್ರಮೌಳೀಶ್ವರರು, ರತ್ನಗರ್ಭ ಗಣಪತಿ ಎಲ್ಲರೂ ಅವರಿಗೆ ಈ ಧರ್ಮವನ್ನು ಸಾಧನೆ ಮಾಡ್ತಕ್ಕಂಥ ಶಕ್ತಿಯನ್ನು ಮತ್ತು ಜನರಿಗೆ ಬೋಧನೆ ಮಾಡ್ತಕ್ಕಂಥ ಶಕ್ತಿಯನ್ನು ಅನುಗ್ರಹಿಸಲಿ. ಸ್ವತಃ ಸಾಧನೆ, ಜನರಿಗೆ ಬೋಧನೆ, ಇದುವೇ ಗುರುಪೀಠ. ಕೇವಲ ಸಾಧನೆ ಮಾತ್ರ ಇದ್ದರೆ ಅವರು ಸಾಧಕರಾಗ್ತಾರೆ, ಕೇವಲ ಬೋಧನೆ ಮಾತ್ರ ಇದ್ದರೆ ಅವರು ಪ್ರವಚನಕಾರರಾಗ್ತಾರೆ. ಆದರೆ ಎರಡೂ ಇರಬೇಕಾಗದೆ ಈ ಪೀಠದ ವಿಶೇಷ. ತನ್ನ ವೈಯಕ್ತಿಕ ಸಾಧನೆ ಮತ್ತು ಜನರಿಗೆ ಬೋಧನೆಯೊಂದಿಗೆ ತನ್ನ ಹಿತ ಹಾಗೂ ಲೋಕದ ಹಿತವನ್ನು ಸಾಧಿಸಿಕೊಳ್ತಾ ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯ ಚ ಎನ್ನುವ ಹಾಗೆ ಮುಂದಿನ ಜೀವನ ನಡೆಸುವಂತಹದ್ದಿರ್ತದೆ. ವಿರಾಟ್ ಯೋಗಯುಕ್ತಶ್ಚ ರಣೇಚಾಭಿಹತೋ ಮುಖಃ ದ್ವಾವಿಮೋ ಪುರುಷೌ ಲೋಪಿ ಸೂರ್ಯಮಂಡಲ ಭೇದಿನೋ. ಈ ಬ್ರಹ್ಮಾಂಡದ ಈ ಸೃಷ್ಟಿಯಲ್ಲಿ ಸೂರ್ಯಮಂಡಲವನ್ನು ದಾಟಿ ಹೋಗೋರು ಇಬ್ಬರೇ ಅಂತೆ. ಸೂರ್ಯಮಂಡಲವನ್ನು ದಾಟಿ ಬ್ರಹ್ಮಲೋಕಕ್ಕೆ ಹೋಗೋರು ಇಬ್ಬರೇ. ಯಾರ್ಯಾರು ಅಂದರೆ ಯೋಗದಲ್ಲಿ ನಿರತನಾಗಿರುವ ಸನ್ಯಾಸಿ ಮತ್ತು ಯುದ್ಧದಲ್ಲಿ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ವೀರ ಯೋಧ. ಇವರಿಬ್ಬರು ಮಾತ್ರವೇ ಆ ಸೂರ್ಯಮಂಡಲವನ್ನು ದಾಟಿ ಬ್ರಹ್ಮಲೋಕಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ. ಅದರಿಂದ ಸನ್ಯಾಸಾಶ್ರಮದ ಮಹತ್ವ ತುಂಬ ಇದೆ. ಇನ್ನೂ ನೂರಾರು ವಾಕ್ಯಗಳು ಸನ್ಯಾಸಾಶ್ರಮದ ಮಹತ್ವವನ್ನು ಕೊಂಡಾಡ್ತಕ್ಕಂಥವುಗಳು ಸಿಗ್ತವೆ. ಅದನ್ನೊಂದು ಪರಂಪರೆಯಲ್ಲಿ, ಗುರು ಪರಂಪರೆಯಲ್ಲಿ ಪಡೆಯುವುದು ಇನ್ನಷ್ಟು ವಿಶೇಷ. ಸುಮ್ಮನೆ ಸನ್ಯಾಸಿ ಆಗ್ಬೋದು, ಸಾಮಾನ್ಯ ಸನ್ಯಾಸಿ ಆಗ್ಬೋದು, ಗುರು ಪರಂಪರೆಯ ಸನ್ಯಾಸಿ ಆಗೋದು ಇನ್ನಷ್ಟು ವಿಶೇಷ. ಯಾಕಂದರೆ ಅಲ್ಲಿ ಹಿಂದಿನ ಎಲ್ಲ ಗುರುಗಳ ಅನುಗ್ರಹ ದೊರೆಯುತ್ತದೆ. ಹಿಂದಿನಿಂದಲೂ ಪೂಜಿಸಲ್ಪಟ್ಟ ಉಪಾಸಿಸಲ್ಪಟ್ಟ ದೇವತೆಗಳ ಅನುಗ್ರಹ ವಿಶೇಷವಾಗಿರ್ತದೆ. ಹಾಗಾಗಿ ಅಂಥ ಒಂದು ಪರಂಪರೆ ಅದು ಚೆನ್ನಾಗಿ ಮುಂದುವರಿಬೇಕು ಅನ್ನೋದು ಎಲ್ಲರ ಅಪೇಕ್ಷೆ. ಹಾಗಾಗಿ ನಾವು ಶಿಷ್ಯರನ್ನ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿ ಆಗಲೇ ಐದೂವರೆ ವರ್ಷ ಆಗಿತ್ತು. ಆದರೆ ಈಗ ಅರ್ಥವಾಯಿತು, ಕೈಯಲ್ಲೇ ರತ್ನ ಇಟ್ಕೊಂಡು ಹೊರಲೆ ಹುಡುಕದಂಗೆ ಆಯಿತು ಅಂತ ಹೇಳಿ.
ಎಷ್ಟೋ ಸಲ ಹಾಗೆ ಆಗ್ತದೆ, ಕೈಲಿ ಹಿಡ್ಕೊಂಡು ರತ್ನ ಅಂತ ಗೊತ್ತಿರೋದಿಲ್ಲ, ಅವಾಗ ಹಂಗೆ ಆಗ್ಬಿಡ್ತದೆ, ಊರೆಲ್ಲ ಹುಡುಕಾಟ ಆಗ್ಬಿಡ್ತದೆ. ಆಮೇಲೆ ಯಾರೋ ಕಂಡವ್ರು ಹೇಳ್ತಾರೆ, ನಿನ್ ಕೈಯಲ್ಲೇ ಇದೆಯಲ್ಲ ರತ್ನ, ಅಯ್ಯೋ ಇಲ್ಲೇ ಇದೆಯೋ, ನಮಗೂ ಇದೇ ಅನುಭವ ಆಯ್ತು. ಯಾರೋ ಒಂದು ಬೇರೆ ಮಠದವರು, ಅವ್ರನ್ನ ಕೂಡ ನಮ್ಗೆ ಆತ್ಮೀಯರೇ, ಅವರು ಇವ್ರನ್ನ ಕೊಡಿ ನಮಗೆ ಅಂತ ಕೇಳಿ ಶುರು ಮಾಡಿದ್ರು. ಇಲ್ಲಪ್ಪ, ನಾವು ಕೊಡ್ಲಿಕ್ಕೆ ನಾವು ಯಾರೋ ಅವ್ರ ತಂದೆ ತಾಯಿಗಳನ್ನ ಕೇಳಬೇಕು, ನಿಮ್ಮ ಹತ್ರ ಪಾಠ ಬರ್ತಾ ಇದ್ದಾರಂತೆ, ನೀವು ಕಳಿಸ್ರೆ ಬರ್ತಾರೆ. ಇಲ್ಲಪ್ಪ ನಾವು ವಿಚಾರ ಮಾಡಿ ಹೇಳ್ತೇವೆ ಅಂತ ಉತ್ತರ ಹೇಳ್ಕೊಂಡು ತಿರುಗಿ ಅವ್ರು ಬಂದು ಜಾತಕ ಪರಿಶೀಲನೆ ಮಾಡಿದ್ರೆ ಇದು ಅತ್ಯಂತ ಯೋಗ್ಯ ವ್ಯಕ್ತಿ ಅಂತ ಗೊತ್ತಾಯ್ತು. ಹೀಗಾಗಿ ನಾವು ಅವರಿಗೆ ಆ ಮಠದವ್ರು ಇಲ್ಲ, ಅವ್ರು ಇಲ್ಲೇ ಇರ್ತಾರೆ ಹೇಳಿ ಉತ್ತರ ಹೇಳ್ಬಿಡ್ತೇವೆ. ನಾಗರಾಜ್ ಭಟ್ರು ಕೂಡ ಬಹಳ ಶ್ರದ್ಧೆಯಿಂದ ಕರ್ಕೊಂಡವರು ಇಲ್ಲಿ. ನೀವು ಹೇಳದೆ ನಾನು ಎಲ್ಲಿಗೂ ನಾನು ಎಲ್ಲಿಗೂ ಹೋಗೋದಿಲ್ಲ, ಈ ಶಬ್ದವನ್ನು ಅವ್ರು ನಾಲ್ಕಾರು ಸಲ ಹೇಳ್ತಾರೆ ನಮಗೆ. ಅದರಿಂದ ಆ ರೀತಿಯ ಒಂದು ಭಾವನೆಯಲ್ಲಿ ಜನ್ಮತಾನೇ ಕೊಡಿಸ್ಕೊಂಡು ಬಂದಿದ್ದಾರೆ. ಈ ಥರದ ಒಂದು ಯೋಗ ಪೂರ್ವಜನ್ಮದ ಸುಕೃತದಿಂದ ಬಂದಿರ್ತದೆ, ಸುಮ್ಮನೆ ಬರೋದಿಲ್ಲ. ಭಗವದ್ಗೀತೆಯಲ್ಲಿ ಹೇಳುವ ಹಾಗೆ ಹಿಂದಿನ ಜನ್ಮದಲ್ಲಿ ಸಾಧನೆ ಮಾಡಿ ಅದಿರೋ ಒಂದು ಕಾರಣದಿಂದ ನಿಂತು ಹೋಗಿರ್ತದೆ, ಆ ಸಾಧನೆ ಮುಂದುವರಿಯಲಿಕ್ಕೋಸ್ಕರ ಬಂದಿರತಕ್ಕಂಥ ಜನ್ಮ ಅದು. ಹಾಗೆ ಜಾತಕದಲ್ಲಿ ಅದು ಗೊತ್ತಾಗ್ತದೆ. ಹಾಗಾಗಿ ಇಂಥ ನಾಗರಾಜ್ ಭಟ್ರು ಬಂದಿರೋದು ನಮಗೆ ಹುಟ್ಟಿದ ಮೇಲೆ ಈ ತನಕದ ಅವಧಿಯಲ್ಲಿ ಈ ರೀತಿಯ ಸಂತೋಷ ಯಾವಾಗಲೂ ಆಗಿಲ್ಲ. ಹೆಂಗೆ ಅದು ಹೆಂಗೆ ಆ ಥರ ಸಂತೋಷ ಆಗ್ತದೆ ನಮಗೆ ಆಶ್ಚರ್ಯ ಆಗ್ತಾ ಇತ್ತು. ಹಾಗಾಗಿ ಆ ಸಂತೋಷವೇ ದೇವರ ಸೂಚನೆ ಅಂತ ನಾವು ಗಟ್ಟಿಯ ನಿರ್ಧಾರಕ್ಕೆ ಬಂದು ಮುಂದುವರಿತಾ ಇದ್ದೇವೆ. ಅವರಿಗೆ ದೇವರ ಅನುಗ್ರಹ ಇರಲಿ. ವಿಶೇಷವಾಗಿ ಅವರ ತಂದೆ ತಾಯಿಗಳ ಬಗ್ಗೆ ಒಂದು ಮಾತು. ತಂದೆ ತಾಯಿಗಳಿಗೆ ಆಗುವ ಸಂಕಟವನ್ನಾಗಲೇ ವಿ ಎನ್ ಹೆಗಡೆ ಹೇಳಿದ್ದಾರೆ, ಅದನ್ನು ನಾವು ಹಿಂದೆ ಕೂಡ ಕಂಡಿದ್ದೇವೆ. ಆದರೂ ಕೂಡ ಅವರ ತ್ಯಾಗಕ್ಕೂ ಒಂದು ದೊಡ್ಡ ಪ್ರತಿಫಲ ಅವರಿಗಿದೆ. ಯಾಕ ಏನಂತಂದರೆ ಅವರ ವಂಶದಲ್ಲಿ ಒಬ್ಬ ಈ ರೀತಿಯಲ್ಲಿ ಯತಿಯಾಗಿ ಯೋಗ ಸಾಧಕನಾಗಿ ಮುಂದುವರೆದರೆ ಅವರ ಪರಂ ಅವರ ಮನೆತನದ ಹಿಂದಿನವರಿಗೆ ಅವರಿಗೆ ಸಮೇತ ಎಲ್ಲರಿಗೂ ಉತ್ತಮ ಲೋಕಗಳು ಪ್ರಾಪ್ತಿಯಾಗ್ತವೆ ಎಂಬುದಾಗಿ ಹೇಳ್ತಾರೆ. ಅದರಿಂದ ಅವರಿಗೆ ಕೂಡ ದೊಡ್ಡ ಫಲ ದೇವರ ಅನುಗ್ರಹದಿಂದ ಮುಂದೆ ಇದೆ. ಮನಸ್ಸಿಗೆ ಒಂದು ಸ್ವಲ್ಪ ದುಃಖ ಆಗ್ತದೆ, ಸ್ವಲ್ಪ ಸಹಿಸಿಕೊಳ್ಬೇಕು. ಮನಸ್ಸಿಗೆ ದುಃಖ ಆಗದೆ ದೊಡ್ಡ ಸಾಧನೆ ಅನ್ನೋದು ಹುಟ್ಕೊಳ್ಳೋದಿಲ್ಲ.
ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ, ರೋದಯತೀತಿ ರುದ್ರ ಅಂತ ರುದ್ರನಿಗೆ ಹೆಸರು. ಅವನು ಅಳುವಂಗೆ ಮಾಡ್ತಾನಂತೆ. ಅಳುವಂಗೆ ಮಾಡೋ ಎಂಥ ದೇವರು ಅವನು ಅಂತ ಕೇಳ್ಬೋದು. ಹಾಗಲ್ಲ, ಯಾವುದೋ ಒಂದು ಸಲವು ಕೆಲವು ಸಾಧನೆಗಳು ಬೆಳಿಲಿಕ್ಕೆ ಅಳುವಂಗೆ ಆಗ್ಬೇಕಾಗ್ತದೆ. ಭಕ್ತಿ ಬೆಳೆದ್ರೆ ಅಳು ಬರ್ತದೆ. ಹಾಗೆ ಇನ್ನು ಬೇರೆ ಬೇರೆ ರೀತಿಯ ದೇವ್ರ ಪ್ರಾರ್ಥನೆ ಮಾಡ್ಬೇಕಾದ್ರೆ ಅಳು ಬರ್ತದೆ. ಹಾಗೆ ಬಂದ್ರೇನೆ ಅದು ಪ್ರಾರ್ಥನೆ ಸರಿಯಾಯಿತು ಅಂತ ಅರ್ಥ. ಅದರಿಂದ ಆ ರೀತಿಯಲ್ಲಿ ಅಳುವಂಗೆ ಮಾಡುವನು ಅಂತ ರುದ್ರನಿಗೆ ಅರ್ಥ ಹೇಳಬೇಕು, ರುದ್ರ ಶಬ್ದಕ್ಕೆ. ಹಾಗೆ ಎಲ್ಲೂ ಕೂಡ ತಂದೆ ತಾಯಿಗಳ ಈ ದುಃಖಕ್ಕೆ ಅದು ಅವರಿಗೆ ದೊಡ್ಡ ಮುಂದೆ ಪ್ರಯೋಜನ ಇದೆ, ಶ್ರೇಯಸ್ಸಿದೆ ಅನ್ನೋದನ್ನು ತಿಳಿಸ್ತಾ, ನೀವೆಲ್ಲ ಶಿಷ್ಯ ಭಕ್ತ ಮಹಾಜನರು ಮುಂದಿನ ಕಾರ್ಯಕ್ರಮಗಳಲ್ಲಿ ಪೂರ್ತಿಯಾಗಿ ಭಾಗವಹಿಸ್ತೀರಿ. ಮತ್ತು ಈ ಯತಿಗಳಾದ ನಂತರ ನಮಗೆ ಹೇಗೆ ಸಹಕಾರ ಕೊಡ್ತಾ ಇದ್ದೀರೋ ಅದೇ ರೀತಿ ಅವರು ಕೂಡ ಮುಂದೆ ಸಹಕಾರ ಕೊಡ್ತೀರಿ ಅಂಥೇಳಿ ಹಾರೈಸಿ, ದೇವರ ಅನುಗ್ರಹದಿಂದ ಮುಂದಿನ ಎಲ್ಲ ಕಾರ್ಯಕ್ರಮಗಳು ಸಾಂಗೋಪಾಂಗವಾಗಿ ಚಂದವಾಗಿ ನೆರವೇರಲಿ, ಮಠದಲ್ಲಿ ಒಳ್ಳೆಯ ವಾತಾವರಣ ಮತ್ತೆ ಮುಂದುವರಿಯಲಿ ಅಂತೇಳಿ ಹಾರೈಸಿ ಮಾತನ್ನು ವಿರಾಮ ಮಾಡ್ತೇವೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಶ್ರೀ ಶ್ರೀ.